ಪೆಟ್ರೋಲ್ ಬಂಕ್ ಅನ್ನು ನಿಮಗೆ ವಹಿಸುತ್ತೇವೆ, ತಿಂಗಳಿಗೆ ಬೇಡ, ವರ್ಷಕ್ಕೆ ಒಂದು ಕೋಟಿ ರೂಪಾಯಿ ಕೊಡಿ ಸಾಕು, ನಿಮಗೇ ವಹಿಸಿಬಿಡುತ್ತೇವೆ ಎಂದು ನಾಗಮಂಗಲದಲ್ಲಿ ಟಿಎಪಿಸಿಎಂಎಸ್ ನಿರ್ದೇಶಕ ದಿನೇಶ್ ಮತ್ತು ಅಧ್ಯಕ್ಷ ಗಿರೀಶ್, ಮಾಜಿ ಅಧ್ಯಕ್ಷ ಯದುರಾಜ್ ಅವರಿಗೆ ಸವಾಲು ಎಸೆದಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ಸಂಘಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿರುವುದರ ಜೊತೆಗೆ ಆಡಳಿತ ಮಂಡಳಿಯ ಮೇಲೆ ಆರೋಪ ಮಾಡಿರುವುದಕ್ಕೆ ಪ್ರತಿಕ್ರಿಯಿಸಿದ ಅವರು, ನಾವು ಆಡಳಿತ ಮಂಡಳಿಗೆ ಆಯ್ಕೆಯಾದ ಮೇಲೆ ಬಂದ ಲಾಭದಲ್ಲಿ ನಿವೇಶನ ಖರೀದಿ ಮಾಡಿದ್ದು, ಗ್ಯಾಸ್ ಚೇಂಬರ್ ಸಹ ಪ್ರಾರಂಭಿಸಿದ್ದು, ಗೋದಾಮು ನಿರ್ಮಾಣಕ್ಕೆ ಕೈ ಹಾಕಿದ್ದೇವೆ. ಯದುರಾಜ್ರವರಂತೆ ತಮ್ಮ ಕುಟುಂಬದ ಹಿತಾಸಕ್ತಿಗೆ ನಾವೆಂದೂ ಮುಂದಾಗಿಲ್ಲ. ಚೆಲುವರಾಯಸ್ವಾಮಿ ಕೃಪಾಕಟಾಕ್ಷದಿಂದ ಸಂಘದ ಅಧ್ಯಕ್ಷ ಮತ್ತು ಮಾರಾಟ ಮಹಾಮಂಡಳದ ನಿರ್ದೇಶಕರಾಗಿದ್ದ ಸಮಯದಲ್ಲಿ ಗೊಬ್ಬರದ ಅಭಾವ ಸೃಷ್ಟಿಯಾಗಿ ಸಂಘದ ಹೆಸರಿನಲ್ಲಿ ಗೊಬ್ಬರ ತರಿಸಿ ಅದರ ಶೇಕಡ ಎಂಬತ್ತರಷ್ಟನ್ನು ತಮ್ಮ ತಮ್ಮನ ಅಂಗಡಿಗೆ ಸಾಗಿಸಿ ಸ್ವಜನ ಪಕ್ಷಪಾತ ಮೆರೆದಿದ್ದಾರೆ. ಇದಕ್ಕಿಂತ ದೊಡ್ಡ ಹಗರಣ ಬೇಕಾ? ಕೋಟ್ಯಾಂತರ ಲಾಭದ ಮಾತುಗಳನ್ನು ಆಡಿರುವ ಅವರಿಗೆ ಸಂಘದ ಬ್ಯಾಂಕನ್ನು ವಹಿಸಿಕೊಡುತ್ತೇವೆ, ವರ್ಷಕ್ಕೆ ಒಂದು ಕೋಟಿ ಕೊಡಿ ಎಂದಿದ್ದಾರೆ. ಸಹಕಾರ ಸಂಘದ ನೌಕರರ ವೇತನವನ್ನು ಅವರೇ ಕೊಟ್ಟು ನಿರ್ವಹಿಸಲಿ ಎಂದು ಸವಾಲು ಹಾಕುತ್ತಾ ಕಾರ್ಯದರ್ಶಿ ಮೋಹನ್ ಶಿಸ್ತುಬದ್ಧರಾಗಿದ್ದು ಅವರ ಮೇಲೆ ಮಾಡಿರುವ ಆರೋಪಗಳು ನಿರಾಧಾರವಾಗಿದೆ ಎಂದು ಅಲ್ಲಗಳೆದರು.
ಒಂದು ಸೈಟ್ನ ಖರೀದಿ ಮಾಡಿದ್ದೀವಿ. ಎರಡನೇ ವರ್ಷ ಒಂದು ಸಿ ಎನ್ ಜಿ ಗ್ಯಾಸ್ ಮಾಡಿದ್ದೀವಿ. ಮೂರನೇ ವರ್ಷ ನಾಲ್ಕನೇ ವರ್ಷ ಅವಧಿಲಿ ಒಂದು ಐವತ್ತು ಲಕ್ಷ ಕೊಟ್ಟು ಒಂದು ಗೋಡನ್ನು ಕೂಡ ಮಾಡ್ತಾಯಿದ್ದೀವಿ. ನಾವು ಯಾವುದೂ ಕೂಡ ದುರಾಡಳಿತನ ಮಾಡಿಲ್ಲ. ಅವರು ಇದೇ ಸೊಸೈಟಿಲಿ ಎರಡು ಸಾವಿರದ ಹತ್ತರಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡವ್ರೆ. ನಮ್ಮ ಸೊಸೈಟಿಲೇ ಒಂದು ಗೊಬ್ಬರದ ಅಂಗಡಿ ಮಾಡೋ ಅವಕಾಶ ಇತ್ತು. ಅವ್ರ ತಮ್ಮನಿಗೋಸ್ಕರನೇ ಒಂದು ಗೊಬ್ಬರದ ಅಂಗಡಿನ ಮಾಡಿಕೊಟ್ಟವ್ರೆ. ಇದೇ ಸಮ್ ಈ ಸೊಸೈಟಿಗೆ ಸಂಬಂಧಪಟ್ಟಂಗೆ ಒಂದು ಗೋಡ ಅಂಗಡಿ ಮಳಿಗೆ ಐತೆ. ಆ ಮಳಿಗೆಯಲ್ಲೇ ಕೂಡ ಅವ್ರು ಡೈರೆಕ್ಟ್ರಾಗಿದ್ದೂ ಕೂಡ ಒಂದು ಗೊಬ್ಬರದ ಅಂಗಡಿ ಮಾಡೋ ಅವಕಾಶ ಇರಲ್ಲ. ಅವರು ಅವ್ರ ತಮ್ಮನಿಗೇನೆ ಗೊಬ್ಬರದ ಅಂಗಡಿ ಮಾಡಿಕೊಟ್ಟವ್ರೆ. ಎರಡು ಸಾವಿರದ ಹತ್ತರಲ್ಲಿ ಅವ್ರ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಅಧ್ಯಕ್ಷರಾದಾಗ ಅದರಿಂದ ನಾನು ಬ ಪೆಟ್ರೋಲ್ ಬಂಕ್ ಮಾಡಿದೆ ಅಂತ ಭಾಳ ಕೊಚ್ಕೋತಾರೆ. ಅವ್ರು ಏನು ಅವ್ರು ಅವರ ಅವಧಿಲಿ ಪೆಟ್ರೋಲ್ ಬಂಕು ಕೂಡ ಆಗಿಲ್ಲ. ಅವರ ಇಲ್ಲಿ ಇದೇ ಇದರಿಂದ ಮೇಲ್ಮಟ್ಟಕ್ಕೆ ಚಲುವರಾಯಸ್ವಾಮಿಯವರ ನಾಯಕತ್ವದಲ್ಲಿ ಫೆಡರೇಷನ್ ಡೈರೆಕ್ಟರ್ ಕೂಡ ಆಗ್ತಾರೆ. ಅದು ಚಲುವರಾಯಸ್ವಾಮಿಯವರ ಆಶೀರ್ವಾದ. ಅದಾದಮೇಲೆ ಅಲ್ಲಿಂದ ಗೊಬ್ಬರ ತರಿಸೋ ವ್ಯವಸ್ಥೆನೂ ಕೂಡ ಮಾಡ್ತಾರೆ. ಎಲ್ಲಿಗೆ ನಮ್ಮ ಸೊಸ ಸಂಸ್ಥೆಗೆ ಮತ್ತು ಎಲ್ಲ ಫೆಡರೇಷನ್ ಡೈರೆಕ್ಟರ್ ಆಗಿಂದ ಎಲ್ಲ ಎಲ್ಲ ತಾಲೂಕು ಅವರೇ ಕೊಡಿಸ್ಬೇಕಾಗಿರೋದ್ರಿಂದ ನಮ್ಮ ಸೊಸೈಟಿಗೆ ತಿಂಗಳಿಗೆ ಏನು ಒಂದು ನಲ್ವತ್ತೈವತ್ತು ಲೋಡ್ ಗೊಬ್ಬರ ತಂದರೆ ಒಂದು ಇಪ್ಪತ್ತು ಲೋಡ್ ಇಪ್ಪತ್ತೈದು ಲೋಡ್ ಅವ್ರ ತಮ್ಮನ ಅಂಗಡಿಗೆ ಕೊಟ್ಟು ಖರೀದಿ ಮಾಡಿಸೋರೆ. ಮತ್ತು ಅವ್ರಿಗೆ ಬೇಕಾದ ಸೊಸೈಟಿಗಳಿಗೆ ಕೊಟ್ಕೊಂಡು ಕೊಟ್ಕೊಂಡು ಖರೀದಿ ಮಾಡಿಸ್ಕೊಂಡವ್ರೆ. ಅವ್ರು ಮಾಡ ಮಾಡಿರೋಂಥ ದುರಾಡಳಿತವನ್ನು ನಮ್ಮ ಬೋರ್ಡ್ ಯಾವುದೇ ಕುಂಚಿತು ಮಾಡಿಲ್ಲ. ದಿನಾ ಬಂದು ಗಲಾಟೆ ಮಾಡ್ತಾರೆ ಇಲ್ಲಿ, ಅದು ಅವಶ್ಯಕತೆ ಇಲ್ಲ ಯದುರಾಜಣ್ಣವ್ರಿಗೆ.
ಯದುರಾಜಣ್ಣವರು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಕೋತೀನಿ. ಇನ್ನು ಮುಂದೆ ನಾವೇನು ಕೈ ಕೊಟ್ಟೇನು ಕೈ ಕಟ್ಕೊಂಡೇನು ಕೂತಿಲ್ಲ. ಅವರು ಹಿಂಗೆಲ್ಲ ಮಾಡೋದು ತಪ್ಪು ಅಂತ ಹೇಳ್ತಾ ನನ್ನ ಮಾತು.
ಕೆಲವು ವಿಚಾರಗಳನ್ನ ನಿಮಗೆ ಪ್ರಸ್ತಾವನೆ ಮಾಡಿದ್ದಾರೆ ಸೂಕ್ಷ್ಮವಾಗಿ. ಹೌದು, ಅವರು ಭಾಳ ಏನೋ ದೊಡ್ಡ ಲೋಪವಾಗಿದೆ ಈ ಸಂಸ್ಥೆಯಲ್ಲಿ, ಇದು ಒಂದು ಯಾವುದೋ ಒಂದು ಕಾ ಪಕ್ಷದ ಕಚೇರಿಯಾಗಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋ ಮಾತನ್ನು ಕೂಡ ಅವರು ವ್ಯಕ್ತಪಡಿಸಿದ್ದಾರೆ. ಅದು ಅರ್ಥ ಮಾಡ್ಕೋಬೇಕು. ಅವರು ಈ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾಗ ಯಾವ ರೀತಿಯಲ್ಲಿ ಇಲ್ಲಿ ಆಡಳಿತವನ್ನು ನಡೆಸಿದ್ದಾರೆ ಅಂತ. ಇದು ಸಹಕಾರ ಸಂಸ್ಥೆ. ಸಹಕಾರ ಸಂಸ್ಥೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ವರ್ಗದ ಜನ, ಎಲ್ಲ ಪಕ್ಷದ ವರ್ಗರು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಅವರಿಗೆ ನಮ್ಮ ಸಹಕಾರ ಸಂಸ್ಥೆಗೆ ಬಂದವರಿಗೆ ಸರ್ವೇ ಸಾಮಾನ್ಯವಾಗಿ ಒಂದು ಕಾಫಿ ಕುಡಿಸಿ ಕಳಿಸೋ ಅಭ್ಯಾಸನ ಹಿಂದೆ ಬೆಳೆಸ್ಕೊಂಡು ಬಂದಿದ್ದಾರೆ. ಹಿಂದಿಂದ ಅದೊಂದು ಸಂಪ್ರದಾಯ, ಅದನ್ನು ಅವ್ರು ಮರ್ತಿರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅವರು ಇಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಎರಡು ಸಾವಿರದ ಹತ್ತರದ ಅವಧಿನಲ್ಲಿ ಅವರು ಇಲ್ಲಿರೋ ಈಗ ನಮ್ಮ ಚೇತುವರು ಅವರ ಸ್ವತಃ ಅವ್ರ ಬಾಮೈದ ಅಧ್ಯಕ್ಷರಾಗಿದ್ದರು, ನಮ್ಮ ಕೃಷ್ಣೇಗೌಡರು ಅಧ್ಯಕ್ಷರಾಗಿದ್ದರು, ಈಗ ನಮ್ಮ ಗಿರೀಶ್ ಅವರು ಅಧ್ಯಕ್ಷರಾಗಿದ್ದಾರೆ. ಇವರು ಯಾರೂ ಕೂಡ ಈ ಸಂಸ್ಥೆಯ ಒಂದು ಮಳಿಗೆಯನ್ನು ಕೂಡ ಅವರ ಕುಟುಂಬಕ್ಕೆ ಮಾಡ್ಕೊಂಡಿಲ್ಲ. ಆ ರಾಜ್ಯದಲ್ಲಾಗಲಿ ಹಾಗೆ ಗೋಪ್ಯಗಾಗಲಿ ಮಾಡಿಲ್ಲ. ಆದರೆ ಅವರ ಅಧ್ಯಕ್ಷರ ಅವಧಿನಲ್ಲಿ ಅವರ ಕುಟುಂಬಕ್ಕೆ ಮೂರು ಅಂಗಡಿಗಳನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಇರೋಂತಹ ಮಳಿಗೆಯನ್ನು ಗೊಬ್ಬರಕ್ಕೆ ಕೊಡ್ಲಿಕ್ಕೆ ಅವಕಾಶನೇ ಇಲ್ಲ, ನಮ್ಮ ಕೋಪರೇಟಿವ್ ವಲಯದಲ್ಲಿ ಅವಕಾಶನೇ ಇಲ್ಲ. ಅಂಥದನ್ನು ಅವರ ಸ್ವಂತ ಕುಟುಂಬಕ್ಕೆ ಗೊಬ್ಬರದ ಅಂಗಡಿನ ಪರ್ಮಿಷನ್ ಕೊಟ್ಕೊಂಡು ಅವರು ವ್ಯವಹಾರ ಮಾಡಿದ್ರು. ಇದಕ್ಕಿಂತ ದೊಡ್ಡ ಹಗರಣ ಬೇಕಾ? ಯಾಕೆಂದ್ರೆ ಅವ್ರು ನನ್ನ ಅವಧಿಯ ಹಗರಣನ ಕೆಣಕಿ ಅಂತ ಹೇಳಿದ್ರು. ಹೇಳ್ತಾ ಹೋದ್ರೆ ಅವರು ಹಿಂದೆ ಎರಡ್ ಸಾವಿರದ ಹತ್ತರಲ್ಲಿ ನಿಮಗೆ ಗೊತ್ತಿರಬೇಕು, ಇಡೀ ರಾಜ್ಯದಲ್ಲಿ ಗೊಬ್ಬರಕ್ಕೆ ಬಹಳ ಹಾಹಾಕಾರ ಇದ್ದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಯಾರ ಅಂಗಡಿಗೆ ಎಷ್ಟು ಗೊಬ್ಬರ ಹೋಯ್ತು, ಏನೇನಾಯ್ತು ಅನ್ನೋದನ್ನ ನೀವು ತನಿಖೆ ಮಾಡ್ಬೋದು. ಅವರೇ ನೀವು ಅವ್ರನ್ನೇ ಕೇಳಿದ್ರೆ ಹೇಳ್ತಾರೆ ಉತ್ತರನ, ತನಿಖೆ ನೀವೇ ಮಾಡ್ಕೊಳ್ಳಿ. ಯಾಕೆಂದ್ರೆ ಮಾಧ್ಯಮ ಮಿತ್ರರು ಕೂಡ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನಾವು ಅವ್ರನ್ನ ಉಚ್ಚ ಭಾಷೆಗಳಲ್ಲಿ ಬಳಸೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಬೇಕಾದ ಸ್ಥಾನಮಾನ ಆ ಆ ವ್ಯಕ್ತಿ ಬಹಳ ಸ್ಟ್ರಿಕ್ಟ್ ಇದ್ದಾನೆ, ಕಠಿಣ ಇದ್ದಾನೆ. ನಮ್ಮ ಬೋರ್ಡಲ್ಲೂ ಕೂಡ ಇಲ್ಲಿರೋ ಅಧ್ಯಕ್ಷರುಗಳು ಹೋಗಿ ಗೊತ್ತು, ಕೇರ್ ಮಾಡಲ್ಲ. ಯಾರಿಗಾದ್ರೂ ನೂರು ರೂಪಾಯಿನ ಕೊಡಿ ಯಾವ್ದೋ ಒಂದು ಇದಕ್ಕೆ ಅಂದ್ರೆ ಕೊಡಲ್ಲ. ಯಾರು ನೀನು ಅಧ್ಯಕ್ಷರಾಗಿರ್ಲಿ ಮತ್ತೊಬ್ಬರಾಗಿರ್ಲಿ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದು ನಾವು ಅಕ್ರಮ ಮಾಡಲಿಕ್ಕೆ ನಮಗೆ ಕಷ್ಟ ಆದಾಗ ನಾವು ಏನಾದರೂ ವ್ಯಕ್ತಪಡಿಸ್ಬೇಕಷ್ಟೇ. ನಮ್ಮ ಆಡಳಿತ.
ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷ ರಾಜಯ್ಯ, ಮಾಜಿ ಅಧ್ಯಕ್ಷರಾದ ಕೃಷ್ಣೇಗೌಡ, ಚೇತನ್ ಮುಂತಾದವರಿದ್ದರು.